ಮ್ಯಾಗಿನ ನಾಟಕ ಮ್ಯಾಲ ಮ್ಯಾಲ ಬಸ್ ಸ್ಟ್ಯಾಂಡ್ ಮೇಲೆ ನಾಟಕದಾಗ ಇದ್ದಾರೆ ಪೇಟೆ ಬಸ್ಸರ್ ಬಲ್ಲಿ.
ನಮಸ್ಕಾರ ಸಾವುಕಾರರಿಗೆ.
ಮ್ಯಾಗಿನ ನಾಟಕ ಪೇಟೆ ಬಸ್ಸರ್ ಬಲ್ಲಿ ಕುಂದ್ರಿ.
ನೋಡ್ರಿ ಸಾವುಕಾರ, ಮದಿ ಅಂದ ಬಳಕ ಇಷ್ಟು ಮಂದಿಗೆಲ್ಲ ಕರ್ಲಿಕ್ಕೆ ಲೇಟ್ ಐತ್ರಿ, ಅದಕ್ಕಂದೆ ಇಷ್ಟು ಲೇಟ್ ಐತ್ ನೋಡ್ರಿ ಸಾವುಕಾರ.
ಮ್ಯಾಗಿ ಮ್ಯಾಗಿನ ನಾಟಕ ಮ್ಯಾಗಿನ ನಾಟಕದಾಗ ಮ್ಯಾಲ ಬಸ್ ಸ್ಟ್ಯಾಂಡ್ ಮೇಲೆ ನಾಟಕದಾಗ ರೀ.
ಹಾರ್ ಕೊಡ್ರಿ, ಹಾರ್ ಬದಲಾಸ್ಲಕ್ಕ.
ಎಲ್ಲಿದ್ರಿ ಮತ್ತ?
ಎಲ್ಲೋ ತಮ್ಮ, ಸುರ್ಗಿ ಸಾಮಾನು ಎಲ್ಲದಾವ?
ಅಪ್ಪ ಸೌಕರ್ಯ ಜರ ಗಡಬಡ ಮಾಡಬೇಡ್ರಿ, ಅವು ಎಲ್ಲ ಶೋರೂಮ್ ಸಾಮಾನ್ ಶೋರೂಮ್ ಗಾಡ್ಯಾಗ ಹೊಂಟಾವ್ರಿ.
ಏ ನಾವ್ರಿ, ನಾವು ಹೆಣ್ಣಿಗೆ ಆರತಿ ಮಾಡೋರದೇವ್ರಿ, ಹೆಣ್ಣಿನ ಕಡ್ದವ್ರಿ ನಾವು. ಅಲ್ಲ, ಇವ ಯಾವಾಗ ಸ್ವಾಮೀಜಿ ಆದಂತ ಅದು ಗೊತ್ತಾಗೋಲ್ ನನಗ.
ನೋಡ್ರಿ ಸೌಕರ, ಮದ್ವೆ ಆದ ಬಳಕ ಮದ್ವೆ ಆದ ಬಳಕ ಫಸ್ಟ್ ನೈಟ್ ಇರ್ತದಲ್ರಿ, ಅದಕ್ಕ ಗಾದಿ ಗಾಮಗಲತ್ತ ಹಾಸುಕೊಂಡ್ ಟಾವೆಲ್ ತಂದಿ ನೋಡ್ರಿ.
ಹಾ, ಇರ್ತದಲ್ಲ.
ಸಾಲ್ತರಿ ಬರಬರಿ.
ಏ ಏ ಏ ಏ ಕಿಟ್ಯ, ಆ ಮದಿ ಮಕ್ಕಳಿಗೆ ಸಾಲ ಸಾಲತೈತೆ ಅದು.
ಅದೇನ್ ಹಾಸಿ ಮನ್ಸದ ಸುಮ್ಮ.
ಅಂದ್ರ
ಎಲ್ಲ ಬಿಡ್ಲಿ ಪುರೋಹಿತ್ರೆ, ಮಂತ್ರ ಹೇಳಿ ನೀವೇನ.
ಇದ್ರಾಗ ಯಾರು ಮಂತ್ರ ಹೇಳೋರು ಗೊತ್ತಾಗ ಹೇಳ
ಮಂತ್ರ ನಾ ಹೇಳದಂದ್ರ ಬಾಳ ಇದು ಆಗ್ತದೇವ ಗಜ.
ಹೇಳ ಹೇಳ, ಯಾರು
ನಾ ಚಾಲು ಮಾಡ್ದಂದ್ರ ಅಲ್ಲ ಒಬ್ಬರ ಅಂತಂದಿವ್ರಿ, ನಮಾಜ್ ಬಳಸ್ಬೇಕಾಗ್ತದ. ನೀ ಯಾರು ಮಾಡು ಗಜ, ಹೊಡಿ ಮಂತ್ರ.
ಆಯ್ತ್ರಿ ಮಾವನವ್ರೆ, ನಿಮ್ಮ ಮಾತಿನಂತೆ ಮಂತ್ರ ಹೇಳ್ತೀನಿ.
इथं झोप माझ्या मांडीवर.
ಹಾರ್ ಬದಲಾಸ್ಕೊಂಡಿಲ್ಲ ಮ ಹಾರ್ ಬದಲಾಸ್ಕೊರಿ,
ಆ ಬದಲಾಸ್ರಿಯಪ್ಪ ಹಾರ.
ಹಾರ್ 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 ಬದಲಾಸ್ಕೋರಿ, ಹಾರ್ ಬದಲಾಸ್ಕೋರಿ.
ಏನು?
ಓ ಮಾವನರೇ, ಅಕ್ಷತ ಬಂದವಿಲ್ ಕೇಳ್ರಿ ಎಲ್ಲರೀಗ.
ಎಲ್ಲರಿಗೂ ಅಕ್ಕಿ ಕಾಳು ಎಲ್ಲ ಬಂದ ಮುಟ್ಟ ಅವ್ರಿಗೆ ನೀ ಮಂತ್ರ ಚಾಲು ಮಾಡು ಬಿಚಾರ. ಮುಹೂರ್ತ ಪೈಲಾನೆ ನಡೆದ, ಮುಹೂರ್ತ ನಡೀತು ಎಡಮಟ್ಟ ಆಗ್ತದ. ಚಾಲು ಮಾಡಿ ಮಂತ್ರ.
ಸ್ವಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿದಂ ಬಲ್ಲಾಳು ಮುರುಡಂ ವಿನಾಯಕಮಹಂ ಚಿಂತಾಮಣಿ ದೇವರಂ ಲೇಣ್ಯಾದ್ರಿಂ ಗಿರಿಜಾತ್ಮಕಂ ಸುವರದಂ ವಿಘ್ನೇಶ್ವರಂ ಓದರಂ ಗ್ರಾಮೋರಾಂಜನ ಸಂಸ್ಥಿತಂ ಗಣಪತಿ ಕುರ್ಯಾತ್ ಸದಾ ಮಂಗಲಂ. ಶುಭ ಮಂಗಲ ಸಾವಧಾನ, ಶುಭ ಮಂಗಲ ಸಾವಧಾನ.
ಶುಭ ಮಂಗಲ ಸಾವಧಾನ. ಮಾವನವ್ರೆ, ಮಾವನವ್ರೆ, ಲೇ ಕಿಟ್ಟಿ, ಮದಿ ಅಂತೂ ಚೆನ್ನಾಗೈತು. ಮ ನಮ್ ಸಾಹೇಬರ್ದು ಒಂದ್ ಸ್ವಲ್ಪ ಮೆರವಣಿಗೆ ತೆಗಿತೇವು. ಯಾರಿಗಾರ ಡ್ಯಾನ್ಸರ್ ಕರ್ಸಿದೇನು?
ಅಬಾ ಸಾವುಕಾರ ಮದಿ ಅಂತೇಳಿ ಚೀನಾ ಡ್ಯಾನ್ಸರ್ ಕರ್ಸಿನ್ ಚೀನಾ.
ಇವ
ಓಯ್.
ಇದೇನಿದು ನಾಯಿಗೆ ಹಾಕಕ್ ಚೈನ್ ಹಾಕೊಂಡ್ ಬಂದಿರಿ ಅಣ್ಣ? ಬಂಗಾರ? ಸರಿ ಸ್ವಲ್ಪ ಅವರ ಬರ್ರಿ, ಹೆಸರು ಯಾವ ಬರ್ರಿ ಒಂದ್ ತಡ್ರಪ್ಪ ತಡ್ರಿ.
ಹೇ ಅವ್ವ, ಅವ್ರದ್ದು ಬೇಡ, ಪೈಲ ಅಪ್ಪರು ಹೇಳಿ.
ಏ ಸುಮ್ಮನೆ
ಅಪ್ಪರು ಬರ್ರಿ.
ಬರ್ರಿ. ನಿಮ್ ಹೆಂಡತಿ ಹೆಸರು ಹೇಳ್ರ?
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ.
ಹ್ಮ್
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ಕೊರಳಿಗೆ ಮಂಗಲ್ಯ ಚಂದ, ಕಾಲಿಗೆ ಕಾಲುಂಗರ್ ಚಂದ, ನನಗೆ ನನ್ನ ಮುದ್ದಿನ ರಕ್ಷಿತ ಚಂದ.
ಆತ ಮುಗಿದ್ ಹೋತ್ರಿ ಅಣ್ಣನ ಕತಿ. ಬೆಳಗ್ಗೆ ಮನ್ಯಾಗ ಆರತಿ ಎತ್ತಿರ್ತಾವ. ಬರ್ರಿ ಅವ್ವ.
ನೀವೇನ್ ಟೆನ್ಷನ್ ತಗೋಬೇಡ್ರಿ, ನಾವೆಲ್ಲ ಆರತಿ ಹಚ್ಕೊಳಕ್ ಇಲ್ರಿ, ಆಲ್ರೆಡಿ ಎಲ್ಲ ಹೇಳೇ ಬಿಟ್ಟಿದ್ದೇವೆ ನಾವು.
ಎಲ್ಲ ಹೇಳ ಬಂದಾರ ಅವ್ರು. ಏ ಅಲ್ಲ, ಮತ್ತೆ ಹೇಳ ಬಂದಿರ್ತಿ, ಮತ್ತೆ ಆ ಕಡೆ ಹೊಂಟ್ರಿ. ಇರ್ಲಿ, ಇಲ್ಲೇ ಇರ್ರಿ. ಬರ್ರಿ ಅವ್ವ.
ಅವರು ಅವರು ಬರ್ರಿ.
ಅವರ ಈ ಅಪ್ಪರ ಹೆಸರು ಹೇಳ್ರಿ. ಅಲ್ಲಿ ನಮ್ಮ ಮನ್ಯಾಗ ಅದಾರಲ್ಲ, ಆ ಅಪ್ಪರ ಹೆಸರು ಹೇಳ್ಬೇಡ್ರಿ. ಮತ್ ನೆನಪಾಗಿ ಆ ಅಪ್ಪರ ಇವ್ರದ್ದು ಹೇಳ್ರಿ.
ವಿಘ್ನ ನಿವಾರಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸದೊಡೆಯ ಉಮಾಪತಿ, ಶೌರ್ಯನೇ ನನ್ನ ಸೌಭಾಗ್ಯದ ಅಧಿಪತಿ.
ಯಾಕ
ಅಪ್ಪರ.
ನಾ ಹಿಂಗ ಯಾವಾಗ ಹೇಳ್ಬೇಕ? ಇವ ಏನೋ ಉರುಳಿಗೆ ತೆಗಿ ಅನ್ನಕತ್ತಾನು. ಮೆರವಣಿಗೆ ಅದ್ ಮೆರವಣಿಗೆ ಹಾಕ್ರಿ ಯಾವಾಗಾರ ಅಂತ. ಆ ಗ್ರೂಪ್ ಗ್ರೂಪ್ ಸಾಂಗ್ ರೀ.
ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ ತಾರೆಗಳ ಜೀವನದ ಜೋಡಿಸುವ ಕಲ್ಯಾಣ.
ಮಾಸ್ತರ್ ಒಂದ್ ಹಾಡಿನ ಸಂಬಂಧ ಬೆಳತಾನೆ ಎತ್ತರ ಕೂತ.
ರೇ ಮಾವನವ್ರೆ, ನಾವಿನ್ ಹೋಗೋಣ, ದಕ್ಷಿಣ ಇಟ್ಟು ತೊಗೊಂಡ್ಬಿಡ್ರಿ.
ಯಪ್ಪ ದಕ್ಷಿಣ ತೋರ್ತೇವ್ ಪೈಲ ಊಟದ ವ್ಯವಸ್ಥೆ ಬಾಳ ಮಂದಿ ಕೂತಾರ.
ಊಟದ ವ್ಯವಸ್ಥೆ ಎಲ್ಲಾ ಮಾಡೇತ್ರಿ. ಅದ್ರ ಕಾರ್ಬಾರ್ ಎಲ್ಲಾ ನಮ್ ಕಿಟ್ಟಿ ಕೊಟ್ಟೇನ್ರಿ. ಕಿಟ್ಟಿ ಹೇಳ್ಬಿಡಪ್ಪ ಎಲ್ಲೆಲ್ಲಿ ಏನೇನದ.
ನೋಡ್ರಿ ಸೌಕಾರ, ಸೌಕಾರ ಮದಿ ಅಂತೇಳಿ ಬಹಳ ಮಂದಿ ಭಕ್ತರ ಮಂದಿ ಬಂದಾರ. ಮತ್ತೆ ಚೀನಾ ಡ್ಯಾನ್ಸರ್ ಬಿ ಬಂದಾನ. ಪೈಲ ಟೀಮ್ ಚೀನಾ ಡ್ಯಾನ್ಸರ್ ಕಸಾಮಿ.
ಈ ಇದಕ್ಕೆ ಯಾ ಚೀನಾ ಡ್ಯಾನ್ಸರ್ ಅಂದ್ರು ಇವ್ ಕಪ್ ಹಲ್ಲಿ ಆಗೈತಿ ಗಾಡಿ ಹತ್ತಿದು. ಯಾ ಚೀನಾ ಡ್ಯಾನ್ಸರ್ ಬರ್ಬೇಕ? ಮರ್ಯಾದೆ ತೆಗಿಯಂಗಿಲ್ಲ ಯಾರು. ಅವ್ರು ಬೈದ್ರು ಗಂಭೀರದಂಗ ನಿಂದಿರ್ತಾನ ನಾವು.
ನಮ್ಮ ನೋಡ್ರಿ, ಮಂದಿ ಬಹಳ ಅಂತೇಳಿ ಎಲ್ಲಾ ಕಡೆ ಗೇಟ್ಗಳು ಇಟ್ಟಿದೆವು. ಈ ಕಡೆ ವಾಗದ್ರಿ ಕಡೆ ಹೋಗೋ ಕಡೆ ಒಂದ್ ಗೇಟ, ಈ ಕಡೆ ಊರ್ ಹಳ್ಳದ ಕಡೆ ಒಂದ್ ಗೇಟ್ ಅದ, ನಾ ಈ ಕಡೆ ಸೋಮೇಶ್ವರ ಗುಡಿ ಕಡೆ ಒಂದ್ ಗೇಟ್ ಅದ ನೋಡ್ರಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಬಾಬಾ ನೀವು ಮೊದಲು ಹೋಗಿ ಹೊಡೆದು ಬಿಡ್ರಿ, ತಳ ಬಹಳ ತಕ ತಿಂತೀರಿ ನೀವು.
ನೋಡಪ್ಪಿ ಮಗನ, ನಿನಗ ಊಟದ ಕೇಳಿದ್ರು ಆ ಗೇಟೆ ತೋರಿಸಿದ್ರು ಉಂಡಿಲಿ ಅವ್ರ ಗೇಟಿಗೆ ಹೋಗ್ಬೇಕು. ಮಗನ ಹೋಳಿಗೆ ಆಮ್ರ ಯಾರು ಮಾಡ್ಯಾರ ಅಂತ ಹೇಳು.
ಜಾಸ್ತಿ ಜಗ ಬೇಡ, ಟೈಮ್ ಆಗೈತಿ. ನೀ ಏನಾರು ಮಾತಾಡ್ತಿಲ್ಲ?
No, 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 no.
ಇಲ್ಲ, ನೀವು ಹೋಗ್
ನೀವು ನಿಂದ್ರಿ, ನಮ್ ದಕ್ಷಿಣರೇ ಬರ್ಲಿ.
ಏ ಯಪ್ಪ
ನೀವು ಎಟ್ ನಿಂದ್ರ ನಿಂದ್ರಿ, ನಮ್ ದಕ್ಷಿಣ ಬರ್ಲಿ.
ಪಾಪ ಅವ್ರು ಕೊಡೋದಿಲ್ಲ, ಹೋಲ್ ಬಿಡು. ಅವನು ನಾವು ಆಗುದಿಲ್ಲ, ಅದು ಎದಕ್ಕೂ ಉಪಯೋಗ ಇಲ್ಲ.
ಅಪ್ಪರ್ ಬಾಳ ಬಿರ್ಸರ ಬಕ್ಕ ರೊಕ್ಕ ಅವ್ರು ಬರ್ಲಾಕ, ಅದಕ್ಕೆ ನಾನು ನಿಂತಿದ್ದೀನಿ ತನ.
ಇದಕ್ ಹೋಗೋ ಮುಂದೆ ಕಳಿಸ್ಬಿಡು ನನ್ ಜೊತೆಗೆ.
ಇದು
ಯಾರು ಹೊರ ಕಳಿಸ್ತೇನೆ.
ಯಾರವ ಇದು?
ಬರ್ತೀಯಲ್ಲ?
No, no, no.
ಅದು ಹಿಂಗ್ ಕೇಳು, ನಿನ್ನ ಹೆಸರೇನು ಬಾಲೆ?
ಯಪ್ಪ ಬಿಡು, ನಿನಗ ಮೊಸರು ಯಾರು ಮಾಡ್ರತ ಕೇಳಂಗದ ನಾವು. ಏ.
ಅಪರ ಅಪರ ಎಲ್ಲ ಮೆದಿ ಚೇಂಜ್ ಆಗ್ಯದ. ಅವ್ರ ಪಕ್ಕನ ಪೈಲಾನೆ ಬಂದು ಉಂಡಾರತ್ತ. ಏನ್ ಟೆನ್ಷನ್ ಇಲ್ಲ. ದಕ್ಷಿಣದ ಕೂರ್ರಿ, ಮೂರ್ತಿ ಹೋತೇವ್.